ನಮಸ್ಕಾರಗಳು. ನಾನು ನಿಮ್ಮ ಚಂದ್ರಶೇಖರ್ ಲಿಂಬೆಕೊಂಡ. ಇವತ್ತಿನ ದಿವಸ ನಾವು ಈ ಹಿಂದಿನ ವಿಡಿಯೋದಲ್ಲಿ ನಾವು ಬೀಜವನ್ನು ಹಾಕಿ ಮೊಳಕೆ ಬರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ಹೇಳಿದ್ದೆ. ಈ ಅದೇ ಮೊಳಕೆಯನ್ನು ಬುಟ್ಟಿಗೆ ಹಾಕಿ ಅತ್ಯುತ್ತಮವಾಗಿ ನಾವು ಪಾತಿಯನ್ನು ನಿರ್ವಹಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಚರ್ಚೆ ಮಾಡೋಣ. ನಾವು ಪಾತಿಯನ್ನು ಮಾಡಬೇಕಾದ್ರೆ ಜಾಗದ ಆಯ್ಕೆ ಭಾಳ ಮುಖ್ಯ ಆಗಿರುತ್ತೆ. ಜಾಗ ಒಂದು ಸಮತಟ್ಟಾಗಿರಬೇಕು, ಸ್ವಲ್ಪ ಇಳಿಜಾರಾಗಿರಬೇಕು, ಅದು ನೀರು ನಿಲ್ಲುವಂತೆ ಇರಬಾರ್ದು ಮತ್ತು ಗಾಳಿ ನಿಲ್ಲುವಂತೆ ಇರಬಾರ್ದು. ಗಾಳಿ ಹೇಗೆ ನಿಲ್ಲುತ್ತೆ ಅಂತ ಹೇಳಿದರೆ, ಆ ಕಡೆ ಈ ಕಡೆ ಎತ್ತರ ಜಾಗ ಇದ್ದು ಮಧ್ಯ ಗುಂಡಿ ಆಗಿದ್ದರೆ ಗಾಳಿ ನಿಲ್ಲುತ್ತೆ, ಅದು ಫಂಗಸ್ ಇನ್ಫೆಕ್ಷನ್ ಆಗಲಿಕ್ಕೂ ಒಂದು ದಾರಿ ಆಗ್ತದೆ. ಈ ಮೊಳಕೆಯನ್ನು ನಾವು ಮೊಳಕೆ ಬರಿಸಿದಂಥ ಮೊಳಕೆಯನ್ನು ನಾವು ಮೊದಲು ಅದಕ್ಕೆ ಹೆಚ್ಚಾದ ನೀರಾದರೆ ಅದಕ್ಕೆ ಕೊಂಡ್ಲಿ ರೋಗ ಬರುತ್ತೆ, ಏನು ಗಂಟು ಕೊಳೆ ರೋಗ ಬರುತ್ತೆ, ದಂಟು ಬೇರು ಕೊಳೆ ರೋಗ ಬರುತ್ತೆ. ಅದಕ್ಕೆ ಆ ನಿರ್ವಹಣೆಗಾಗಿ ನಾವು ಬಾಸ್ಟಿನನ್ನು ಹೊಡೆದಿರಬೇಕು. ಅದು ಯಾವುದೇ ರೀತಿಯಿಂದ ನಮಗೆ ಕೊಳೆ ರೋಗ ಇಲ್ಲದೇ ಇದ್ದರೂ ಸಮೇತ ಒಂದು ಸರಿ ಮುಂಜಾಗ್ರತವಾಗಿ ಬಾಸ್ಟಿನನ್ನು ಹೊಡೆದ್ರೆ ಅದು ಮೊಳಕೆ ತುಂಬ ಚೆಂದ ಬರುತ್ತೆ. ಜೊತೆಗೆ ನಾವು ಪಾತಿಯನ್ನು ಅಷ್ಟೇ ಇಳಿಜಾರಾಗಿ ನೀರಿಗೆ ಅಡ್ಡಲಾಗಿ ಅಥವಾ ಭೂಮಿಗೆ ಅಡ್ಡಲಾಗಿ ಕಟ್ಟಬಾರ್ದು, ಇಳಿಜಾರಾಗಿ ಉದ್ದಾಗಿ ಕಟ್ಟಬೇಕು. ಅದು ಪಾತಿ ನಮಗೆ 2 ಕಾಲಡಿಗಿಂತ ಜಾಸ್ತಿ ಅಗಲ ಇರಬಾರ್ದು. ಜಾಸ್ತಿ ಅಗಲ ಇದ್ದಷ್ಟು ಒಳಗಡೆ ಸಸ್ಯಗಳೇನಾಗ್ತದೆ, ಗಾಳಿ ಆಡದೆ ಮೊಳಕೆಗಳು ಕಾಫಿ ಸಸ್ಯಗಳು ಬರೋದಿಲ್ಲ, ಚೆನ್ನಾಗಿ ಬರೋದಿಲ್ಲ, ಅದು ಸಣ್ಣಾಗಿ ಪೀಚಕಲಾಗಿ ಬರುತ್ತೆ ಒಂದು. ಮತ್ತು ನಾವು ಬುಟ್ಟಿಯನ್ನು ಆಯ್ಕೆ ಮಾಡಬೇಕಾದ್ರೂ ಸಮೇತ ನಮಗೆ ಬುಟ್ಟಿ ಸುಮಾರು 5x8 ಅಂತೇಳಿ 5 8ರಲ್ಲೇ ಬುಟ್ಟಿ ಹಾಕಬೇಕು ನಾವು. ಯಾಕಂತೇಳಿದರೆ ಅದು ಸಣ್ಣ ಹಾಕಿದರೆ ಅದಕ್ಕೆ ಪೋಷಕಾಂಶ ಸಾಕಾಗೋದಿಲ್ಲ, ಅದಕ್ಕೆ ಬೇಕಾದಂಥ ಗೊಬ್ಬರ, ನೀರು, ಈ ಗಾಳಿ ಸಾಕಾಗೋದಿಲ್ಲ. ಇನ್ನೂ ಹತ್ತಿರ 4 ಇಂಚು ಅಥವಾ 5 ಇಂಚಿಂದು ನಾವು 3.5 ಇಂಚಿಂದು ಬುಟ್ಟಿ ಮಾಡಿದರೆ ಅದರಲ್ಲಿ ಏನು ಪೋಷಕಾಂಶ ಸಾಕಾಗದೆ, ಗಾಳಿ ಆಡದೆ ಗಿಡ ಸದೃಢವಾಗಿ ಬರೋದಿಲ್ಲ. ನಾವು ಅವತ್ತು ಟೊಪ್ಪಿ ಇರ್ತಕ್ಕಂಥ ಮೊಳಕೆಯನ್ನು ಹಾಕಬಾರ್ದು ಅಂತ ಹೇಳಿದ್ವಿ. ಅದು ಫಂಗಸ್ ಬರುತ್ತೆ ಮತ್ತು ಕೊಳೆ ರೋಗ ಬರುತ್ತೆ ಮತ್ತು ಅಷ್ಟು ಚೆಂದ ಒಂದೇ ಸರಿ ಯೂನಿಫಾರ್ಮ್ ಆಗಿ ಬರೋದಿಲ್ಲ ಅಂತೇಳಿ. ಈಗ ಬಂದಿರುವಂಥದ್ದನ್ನು ದೊಡ್ಡ ಎಲೆ ಇರ್ತಕ್ಕಂಥದ್ದನ್ನು ಸದೃಢ ಆಗಿರ್ತಕ್ಕಂಥದ್ದನ್ನು ಮಾತ್ರ ನಾವು ಅದನ್ನು ಮೊಳಕೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು ಒಂದು. ಮತ್ತು ಈ ಬುಟ್ಟಿ ಪ್ಲಾಸ್ಟಿಕ್ಕನ್ನು ಅಷ್ಟೇ ನಾವು ತುಂಬ ಒಳ್ಳೆಯ ಕ್ವಾಲಿಟಿಯನ್ನು ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬೇಕು. ಈ ಕಡಿಮೆ ಕ್ವಾಲಿಟಿಯ ಪ್ಲಾಸ್ಟಿಕ್ಕನ್ನು ಉಪಯೋಗಿಸಿದ ತಕ್ಷಣ ಏನಾಗ್ತದೆ, ಅಲ್ಲೇ ಮುಜುಗುರುತ್ತೆ ಮತ್ತು ಅದು ಮಣ್ಣನ್ನು ಕರೆಕ್ಟಾಗಿ ಹಿಡ್ಕೊಳ್ಳೋದಿಲ್ಲ, ನೀರು ಸಮೇತ ಹಿಡಿದಿಟ್ಕೊಳ್ಳುತ್ತೆ, ನೀರು ಸಮೇತ ಸರಾಗವಾಗಿ ಜಾರೋದಿಲ್ಲ. ಅದು ನೀಳವಾಗಿರ್ಬೇಕಂಥದ್ದು, ಗಟ್ಟಿಯಾಗಿರಬೇಕು. ಆ ಥರ ಒಳ್ಳೆಯ ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬೇಕು. ಮಣ್ಣು ಸಮೇತ ಗಟ್ಟಿಯಾಗಿ ತುಂಬ ಚೆನ್ನಾಗಿ ತುಂಬಿಸ್ಬೇಕು. ಮತ್ತು ನಾವು ಬೀಜವನ್ನು ಮೊಳಕೆಯನ್ನು ಹಾಕಬೇಕಾದ್ರೆ ನಾವು ಬೇರನ್ನು ಸಮೇತ ಉದ್ದ ಜಾಸ್ತಿ ಬೇರನ್ನಾದರೆ ಅದನ್ನು ಕಟ್ ಮಾಡಿಕೊಂಡು ನಮಗೆ ಬೇಕಾದ ಅಳತೆಯಲ್ಲಿ ಈಗ ಉದ್ದ ಬೇರಾಗಿದ್ದನ್ನು ಹೀಗೆ ಕಟ್ ಮಾಡಿಕೊಂಡು ನಾವು ಮೊದಲು ಈ ಥರ ಕೋಲಲ್ಲಿ ಹೊಟ್ಟೆಯನ್ನು ತಕ್ಕೊಂಡು, ಕೋಲನ್ನು ತಕ್ಕೊಂಡು ಆ ನಂತರ ಹೀಗೆ ಹಾಕಿ, ಹೀಗೆ ಅದರ ಮೇಲೆ ಪುನಃ ಮೇಲೆ ಎಳೆದು, ಅಡಿಗಡೆ ಬೇರು ಕೊಕ್ಕೆ ಆಗಬಾರ್ದು, ಮೇಲೆ ಎಳೆದು ಹೀಗೆ ಸೈಡಿಂದ ನಾವು ಅದನ್ನು ಗಟ್ಟಿ ಮಾಡಿ ಇದು ಮಾಡಬೇಕು. ಈಗ ನೋಡಿ, ಈಗ ಈ ಥರ ಮಾಡಿದರೂ ಬರೋದಿಲ್ಲ, ಇದು ಈ ಥರ ಚೆನ್ನಾಗಾಗುತ್ತೆ. ಇದಕ್ಕೆ ನಾವು ದಿವಸಕ್ಕೆ ಸುಮಾರು ನೆಟ್ಟು ನಾವು ಮೊಳಕೆ ಹಾಕಿದಂಥ ದಿವಸ ಮತ್ತು ಮರು ದಿವಸ ಒಂದು 3-4 ದಿವಸ ಆ ಬೇರು ಕೊಡಬೇಕಾದ್ರೆ ಮೊದಲು ಎಲೆ ಎಲೆ ಹಾರ ತಗೊಳ್ಳೋದ್ರಿಂದ, ನೀರು ಎಲೆ ಎಲೆ ತಗೊಳ್ಳೋದ್ರಿಂದ ಏನಾಗ್ತದೆ, ನಾವು ಸಾಕಷ್ಟು ಸರಿ ನೀರು ಹಾಕಬೇಕು. ಈಗ ಟೆಂಪ್ರೇಚರ್ ಜಾಸ್ತಿ ಇದೆ, ಸುಮಾರು 38 ಡಿಗ್ರಿ ನಮ್ಮ ಮಲೆನಾಡಲ್ಲಿ ಇರೋದ್ರಿಂದ ನಾವೇನಾಗ್ತದೆ, ನಾವು 4-5 ಸಾರಿ ನೀರು ಹಾಕಿ ಎಲೆ ಮೂಲಕ ಹಾರ ತಗೊಳ್ಳೋದ್ರಿಂದ ಎಲೆ ಬಾಡದೇ ಇದ್ದಂಗೆ ನೋಡ್ಕೊಬೇಕು. ಆಗ ಸದೃಢವಾಗಿ ಬರಲಿಕ್ಕೆ ಅವಕಾಶ ಇದೆ. ಇದಕ್ಕಿಂತ ಮೊದಲು ನಾವು ಕಾಡು ಮಣ್ಣನ್ನು ಬುಟ್ಟಿಗೆ ತುಂಬಿಸಬೇಕಾದ್ರೆ ತಯಾರಿ ಹೇಗೆ ಮಾಡ್ಕೊಬೇಕು ಅಂತಂದರೆ, ಕಾಡು ಮಣ್ಣನ್ನು ಒಂದು ಜರಡಿ ಮಾಡಬೇಕು. 10 ಬುಟ್ಟಿ ಕಾಡು ಮಣ್ಣಿಗೆ, 10 ಬುಟ್ಟಿ ಏನು ನಾವು ಕೆಲಸಗಾರರು ಹೊರ್ತಾರಲ್ಲ ಆ ಬುಟ್ಟಿಯಲ್ಲಿ 10 ಬುಟ್ಟಿ ಕಾಡು ಮಣ್ಣಿಗೆ ನಾವು 4 ಬುಟ್ಟಿ ಹಟ್ಟಿ ಗೊಬ್ಬರವನ್ನು ಹಾಕಿ, 2 ಬುಟ್ಟಿಯನ್ನು ಮರಳನ್ನು ಹಾಕಿ, ಅವನ್ನೆಲ್ಲ ಜರಡಿ ಮಾಡಿ ಚಂದ ಮಿಶ್ರಣ ಮಾಡಿ ಅದನ್ನು ಬುಟ್ಟಿ ತುಂಬಿಸುವಂಥದ್ದು. ನಮಗೆ ಜಾಸ್ತಿ ಬುಟ್ಟಿ ಇದ್ದರೆ ನಾವು ಅದಕ್ಕೆ ಒಂದು ಫಾರ್ಮಲಿನ್ ಅಂತ ದ್ರಾವಣ ಬರುತ್ತೆ, ಅದನ್ನು ದ್ರಾವಣನ ಹಾಕಿ ಪ್ಲಾಸ್ಟಿಕನ್ನು ಮುಚ್ಚಿಟ್ಟರೆ ಯಾವುದೇ ಹುಳು ಪೊಡಿ ಆಗಲಿ ಅಥವಾ ಯಾವುದೇ ಈ ಥರದ್ದು ಕಳೆ ಬೀಜಗಳಾಗಲಿ ಬರೋದಿಲ್ಲ, ಅದು ಕಳೆಗಳು ಬರೋದಿಲ್ಲ. ನಾವು ಸಣ್ಣ ಕಡಿಮೆ ಇರೋದ್ರಿಂದ ಆ ಥರದ್ದೆಲ್ಲ ಮಾಡಲಿಕ್ಕೆ ಇದು ಸ್ವಲ್ಪ ರಗಳೆ ಆಗುತ್ತೆ. ಹಾಗಾಗಿ ನಾವು ಈ ಕೆಲವೊಂದು ನಿಯಮಗಳನ್ನು ಆಯ್ಕೆ ಮಾಡ್ಕೊಬೇಕು. ಒಂದು ಬುಟ್ಟಿ ದೊಡ್ಡದಿರಬೇಕು. ಎರಡನೇದು ಮೊಳಕೆಯನ್ನು ತುಂಬ ಚೆನ್ನಾಗಿ ಆಯ್ಕೆ ಮಾಡ್ಕೊಬೇಕು. ಆಮೇಲೆ ಅದನ್ನು ಬೇರು ನೀಳವಾಗಿ ಹೋಗುತ್ತೆ ಅಂತ ಹೇಳ್ತಕ್ಕಂಥ ಟೆಕ್ನಾಲಜಿಯನ್ನು ಉಪಯೋಗಿಸ್ಬೇಕು. ಅಂದರೆ ಬೇರು ಅದನ್ನು ವಾಪಸ್ ಕೊಕ್ಕೆ ಆಗಿ ಬಂದರೆ, ಅದನ್ನು ಗಟ್ಟಿಯಾಗಿದ್ದರೆ ಅದು ಮೇಲೆ ಪುನಃ ಬಂದರೆ ಅದು ಯಾವುದೇ ರೆಕ್ಕೆಗಳು ಅಥವಾ ಹರಡ್ಕೊಳ್ಳೋದಿಲ್ಲ, ಅದು ಪೋಷಕಾಂಶ ತಗೊಳ್ಳೋದಿಲ್ಲ. ತಾಯಿ ಬೇರು ಮುಖ್ಯ. ಹೇಗಾದರೆ ಸೂರ್ಯನನ್ನು ನೋಡಿ ಅದು ಗಿಡ ಹೇಗೆ ನೇರವಾಗಿ ಬರುತ್ತೋ ಹಾಗೆ ಬೇರು ಸಮೇತ ಭೂಮಿ ಒಳಗಡೆ ನೇರವಾಗಿ ಇಳಿಯುತ್ತೆ. ಆ ನೇರವಾಗಿ ಇಳಿಲಿಕ್ಕೆ ನಾವು ಮೃದುವಾದ ಜಾಗ ಮತ್ತು ವ್ಯವಸ್ಥೆ ಮಾಡ್ಕೊಬೇಕು. ಆ ಕಾಡು ಮಣ್ಣು ಸಮೇತ ಅಷ್ಟೇ ಪೋಷಕಾಂಶ ಭರಿತವಾಗಿರಬೇಕು. ಅಷ್ಟು ತುಂಬ ಚೆಂದ ಇದ್ದರೆ ಮಾತ್ರ ಅದು ನಮಗೆ ಈ ಥರದ್ದು ಒಂದು ಗಿಡ ಚೆನ್ನಾಗಿ ಬರುತ್ತೆ. ಇದರಲ್ಲೂ ಸಮೇತ ನಾವು ಒಂದು ಮೊಳಕೆಯನ್ನು ಆಯ್ಕೆ ಮಾಡಬೇಕಾದ್ರೆ ಸಣ್ಣ ಎಲೆದು ಅಥವಾ ಬೇರೆ ಥರದ್ದು ಮೊಳಕೆಗಳನ್ನು ಹಾಕಬಾರ್ದು. ಒಂದೇ ಯೂನಿಫಾರಮ್ ಇರ್ತಕ್ಕಂಥದ್ದು, ದೊಡ್ಡದಾದ ಇರ್ತಕ್ಕಂಥದ್ದನ್ನು ಹಾಕಬೇಕು. ಮತ್ತು ನೀರಿನ ಸಮೇತ ಸಾಕಷ್ಟು ಸರಿ ಕೊಡಬೇಕು. ಮತ್ತು ಇನ್ನೊಂದು ಒಂದು 15 ದಿವಸ ಆಗಿದ ತಕ್ಷಣ ಸಣ್ಣ ಒಂದು ಪೋಷಕಾಂಶ ಅಗತ್ಯ ಇದ್ದರೆ ಅದಕ್ಕೆ ಆ ಪೋಷಕಾಂಶನೂ ಸಮೇತ ಕೊಡಬೇಕು. ಹೆಚ್ಚಾಗಿ ನಾವು ಅಮೋನಿಯಂ ಸಲ್ಫೇಟನ್ನು ನೀರಲ್ಲಿ ನೀರು ಮಾಡಿ, ಡ್ರಮ್ಮಿನಲ್ಲಿ ಹಾಕಿ ನೀರು ಮಾಡಿ ತೆಳುವಾಗಿ ಕೊಟ್ಟು ಆಮೇಲೆ ಒಳ್ಳೆ ನೀರನ್ನು ಕೊಡ್ತಕ್ಕಂಥದ್ದು ಯೂನಿಫಾರ್ಮ್ ಆಗಿ ಆಗುತ್ತೆ. ಹಾಗೆ ಮಾಡ್ಕೊಬೇಕು. ಮತ್ತು ಇದಕ್ಕೆ ಮಳೆಗಾಲದಲ್ಲಿ ಸ್ವಲ್ಪ ಎರೆಹುಳೆಲ್ಲ ಬರುತ್ತೆ. ಎರೆಹುಳು ಬಂದಾಗ ಅಂಟುವಾಳದ ಬೀಜದ ನೀರನ್ನು, ಅಂಟುವಾಳನ ನಾವು ಏನು ಸ್ವಲ್ಪ ಗುದ್ದಿ ಡ್ರಮ್ಮಿಗೆ ಹಾಕಿ ಆ ನೀರನ್ನು ನಾವು ಗಿಡದ ಮೇಲೆ ಹಾಕ್ಕೊಂಡ್ರೆ ತಕ್ಷಣ ಎರೆಹುಳು ಡಿಸ್ಪ್ಯಾಚ್ ಆಗ್ತದೆ, ಅಂದರೆ ದೂರ ಹೋಗ್ತವೆ. ಆವಾಗ ಸದೃಢವಾಗಿ ಬರಲಿಕ್ಕೆ ಸಾಧ್ಯ ಇದೆ. ಈ ಥರ ಬಂದಿದ್ದನ್ನು, ಚೆನ್ನಾಗಿ ಬಂದಿದ್ದನ್ನು ಮಾತ್ರ ನಾವು ತೋಟಕ್ಕೆ ನೆಡತಕ್ಕಂಥ ವ್ಯವಸ್ಥೆ ಮಾಡಿಕೊಂಡ್ರೆ ನಾವು ಯಾವತ್ತೂ ಏನಾಗ್ತದೆ ಅಂತ ಹೇಳಿದ್ರೆ ತಪ್ಪುಗಳನ್ನು ಪುನರಾವರ್ತನೆ ಆಗದಿದ್ದಾಗ ನೋಡಿಕೊಂಡಾಗ ಮಾತ್ರ ನಾವು ಮುಂದುವರಿಲಿಕ್ಕೆ ಸಾಧ್ಯ ಇದೆ. ಧನ್ಯವಾದಗಳು.